Happy birthday to you. Happy birthday to you. Happy birthday to you, Gopalanna. Happy birthday to you, Maheshanna.
Mahesh ಅವ್ರಿಗೆ, ಮಹೇಶ್ ಅವ್ರಿಗೆ,
ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರು ಸಾಹೇಬರಿಗೆ,
ರಮೇಶ್ ಗೌಡ್ರಿಗೆ,
ರಮೇಶ್ ಗೌಡ್ರಿಗೆ, ರೇವಣ್ಣ ಅವ್ರಿಗೆ, ಮಹೇಶ್ ಅವ್ರಿಗೆ,
ಚಂದ್ರು ಅವ್ರಿಗೆ, ರೇವಣ್ಣ ಅವ್ರಿಗೆ,
ಗೋಪಾಲಣ್ಣಂಗೆ,
ನಿಖಿಲ್ ಅವ್ರಿಗೆ,
ಮಂಗಳಕ್ಕಂಗೆ,
ದೇವೇಗೌಡರಿಗೆ, ಕುಮಾರಣ್ಣನ್ಗೆ, ರಮೇಶ್ ಗೌಡ್ರಿಗೆ. ಬೆಂಗಳೂರ ನಗರ ಘಟಕದ ಅಧ್ಯಕ್ಷರಂತ ಎಚ್.ಎಂ. ರಮೇಶ್ ಗೌಡ್ರವರ ಆದೇಶದ ಮೇರೆಗೆ ಕಾರ್ಮಿಕ ವಿಂಗು ಮತ್ತು ಸೇವಾದಳ ವಿಂಗು ಎರಡು ವಿಂಗು ಕೂಡ ಮೀಟಿಂಗ್ ಕರೆದಿದ್ವಿ. ಇವತ್ತು ನಮ್ಮ ಮೀಟಿಂಗ್ನಲ್ಲಿ ಸುಮಾರು ನೂರಾರು ಜನ ಕಾರ್ಯಕರ್ತರುಗಳು, ಕ್ಷೇತ್ರದ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಬಂದು ಅವರ ಸಂಘಟನೆ ಬಗ್ಗೆ ಎಲ್ಲ ನಮಗೆ ಅರಿವು ಮೂಡಿಸಿ ಹೇಳಿದ್ದಾರೆ. ಈ ಥರ ಅಂತೇಳಿ ಎಲ್ಲ ನಮಗೆ ಮನವರಿಕೆ ಮಾಡಿದ್ವಿ. ಮತ್ತು ಇದೇ ಸಂದರ್ಭದಲ್ಲಿ ಇವತ್ತು ನಮ್ಮ ಕಾರ್ಮಿಕ ವಿಂಗ್ ಅಧ್ಯಕ್ಷರಾದ ಗೋಪಾಲಣ್ಣ ಮತ್ತು ನಮ್ಮ ಸೇವಾದಳ ವಿಂಗ್ ಅಧ್ಯಕ್ಷರಾದಂಥ ಮಹೇಶ್ ಅವರು ಇಬ್ಬರದ್ದು ಕೂಡ ಬರ್ತಡೇ ಇತ್ತು. ಹಾಗಾಗಿ ಎಲ್ಲರೂ ಸೇರಿ ಪಕ್ಷದ ಕಚೇರಿಯಿಂದ, ಪಕ್ಷದ ವತಿಯಿಂದ ಅವರಿಬ್ಬರಿಗೂ ಕೂಡ ಕೇಕ್ ಕಟ್ ಮಾಡುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸಿದೆವು.
ಈ ದಿನದ ನನ್ನ ಜನ್ಮದಿನದಂದು ವಿಶೇಷವಾಗಿ ನನಗೆ ಶುಭಾಶಯಗಳನ್ನು ಕೋರಿ ಸನ್ಮಾನಿಸಿದ ಸರ್ವರಿಗೂ ನಾನು ಧನ್ಯವಾದ ಮತ್ತು ನಮಸ್ಕಾರ ತಿಳಿಸ್ತೀನಿ ಸರ್.